ಚೌಡೇಶ್ವರಿ ದೇವಿಯವರ ನೂತನ ರಥದ ಕೆಲಸವು ಪೂರ್ಣಗೊಂಡಿದ್ದು, ಇದೇ ತಿಂಗಳ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ನೂತನ ರಥದ ಲೋಕಾರ್ಪಣಾ ಕಾರ್ಯಕ್ರಮವು ನಡೆಯಲಿದೆ. ಇಪ್ಪತ್ತೆಂಟರ ಭಾನುವಾರ ಸಂಜೆ ವಿವಿಧ ಹೋಮಗಳು ಮತ್ತು ಪೂಜೆಗಳನ್ನು ಏರ್ಪಡಿಸಲಾಗಿದೆ. ಇಪ್ಪತ್ತೊಂಬತ್ತರ ಸೋಮವಾರ ಬೆಳಗ್ಗೆ ರಥದ ಉದ್ಘಾಟನಾ ಕಾರ್ಯಕ್ರಮ ಪ್ರಯುಕ್ತ ವಿವಿಧ ಪೂಜೆಗಳು ಮತ್ತು ಹೋಮಗಳನ್ನು ಏರ್ಪಡಿಸಲಾಗಿದೆ. ಚೌಡೇಶ್ವರಿ ದೇವಿಯವರ ನೂತನ ರಥದ ಕೆಲಸವು ಪೂರ್ಣಗೊಂಡಿದ್ದು, ಇದೇ ತಿಂಗಳ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ನೂತನ ರಥದ ಲೋಕಾರ್ಪಣಾ ಕಾರ್ಯಕ್ರಮವು ನಡೆಯಲಿದೆ. ಇಪ್ಪತ್ತೆಂಟರ ಭಾನುವಾರ ಸಂಜೆ ವಿವಿಧ ಹೋಮಗಳು ಮತ್ತು ಪೂಜೆಗಳನ್ನು ಏರ್ಪಡಿಸಲಾಗಿದೆ. ಇಪ್ಪತ್ತೊಂಬತ್ತರ ಸೋಮವಾರ ಬೆಳಗ್ಗೆ ರಥದ ಉದ್ಘಾಟನಾ ಕಾರ್ಯಕ್ರಮ ಪ್ರಯುಕ್ತ ವಿವಿಧ ಪೂಜೆಗಳು ಮತ್ತು ಹೋಮಗಳನ್ನು ಏರ್ಪಡಿಸಲಾಗಿದೆ. ಚೌಡೇಶ್ವರಿ ದೇವಿಯವರ ನೂತನ ರಥದ ಕೆಲಸವು ಪೂರ್ಣಗೊಂಡಿದ್ದು, ಇದೇ ತಿಂಗಳ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ನೂತನ ರಥದ ಲೋಕಾರ್ಪಣಾ ಕಾರ್ಯಕ್ರಮವು ನಡೆಯಲಿದೆ. ಇಪ್ಪತ್ತೆಂಟರ ಭಾನುವಾರ ಸಂಜೆ ವಿವಿಧ ಹೋಮಗಳು ಮತ್ತು ಪೂಜೆಗಳನ್ನು ಏರ್ಪಡಿಸಲಾಗಿದೆ. ಇಪ್ಪತ್ತೊಂಬತ್ತರ ಸೋಮವಾರ ಬೆಳಗ್ಗೆ ರಥದ ಉದ್ಘಾಟನಾ ಕಾರ್ಯಕ್ರಮ ಪ್ರಯುಕ್ತ ವಿವಿಧ ಪೂಜೆಗಳು ಮತ್ತು ಹೋಮಗಳನ್ನು ಏರ್ಪಡಿಸಲಾಗಿದೆ. ಚೌಡೇಶ್ವರಿ ದೇವಿಯವರ ನೂತನ ರಥದ ಕೆಲಸವು ಪೂರ್ಣಗೊಂಡಿದ್ದು, ಇದೇ ತಿಂಗಳ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ನೂತನ ರಥದ ಲೋಕಾರ್ಪಣಾ ಕಾರ್ಯಕ್ರಮವು ನಡೆಯಲಿದೆ. ಇಪ್ಪತ್ತೆಂಟರ ಭಾನುವಾರ ಸಂಜೆ ವಿವಿಧ ಹೋಮಗಳು ಮತ್ತು ಪೂಜೆಗಳನ್ನು ಏರ್ಪಡಿಸಲಾಗಿದೆ. ಇಪ್ಪತ್ತೊಂಬತ್ತರ ಸೋಮವಾರ ಬೆಳಗ್ಗೆ ರಥದ ಉದ್ಘಾಟನಾ ಕಾರ್ಯಕ್ರಮ ಪ್ರಯುಕ್ತ ವಿವಿಧ ಪೂಜೆಗಳು ಮತ್ತು ಹೋಮಗಳನ್ನು ಏರ್ಪಡಿಸಲಾಗಿದೆ. ಚೌಡೇಶ್ವರಿ ದೇವಿಯವರ ನೂತನ ರಥದ ಕೆಲಸವು ಪೂರ್ಣಗೊಂಡಿದ್ದು, ಇದೇ ತಿಂಗಳ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ನೂತನ ರಥದ ಲೋಕಾರ್ಪಣಾ ಕಾರ್ಯಕ್ರಮವು ನಡೆಯಲಿದೆ. ಇಪ್ಪತ್ತೆಂಟರ ಭಾನುವಾರ ಸಂಜೆ ವಿವಿಧ ಹೋಮಗಳು ಮತ್ತು ಪೂಜೆಗಳನ್ನು ಏರ್ಪಡಿಸಲಾಗಿದೆ. ಇಪ್ಪತ್ತೊಂಬತ್ತರ ಸೋಮವಾರ ಬೆಳಗ್ಗೆ ರಥದ ಉದ್ಘಾಟನಾ ಕಾರ್ಯಕ್ರಮ ಪ್ರಯುಕ್ತ ವಿವಿಧ ಪೂಜೆಗಳು ಮತ್ತು ಹೋಮಗಳನ್ನು ಏರ್ಪಡಿಸಲಾಗಿದೆ.